ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ ರಾಯರ ಅನುಗ್ರಹದಿಂದ. ನೀವು ಕೂಡ ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ರಾಯರ ಅನುಗ್ರಹ ಪಡೆಯಲು ನಾಳೆ ತುಂಬ ಒಳ್ಳೆಯ ದಿನ ಐತಿ, ತುಂಬ ಉತ್ತಮ ದಿನ. ಯಾಕಪ್ಪ ಅಂದರೆ ನಾಳೆ ರಾಯರು ಹುಟ್ಟಿದ ದಿನ, ಅದು ಗುರುವಾರ ಬಂದಿದೆ. ಇನ್ನೂ ಡಬಲ್ ಖುಷಿ, ರಾಯರ ವಾರದ ದಿನವೇ ರಾಯರ ಹುಟ್ಟಿದ ದಿನ, ಅವರ ವರ್ಧಂತಿ ಮಹೋತ್ಸವ. ಅದಕ್ಕೆ ಸೊ ನೀವು ಏನು ಮಾಡಬೇಕಾಗಿಲ್ಲ, ತುಂಬ ಚೆನ್ನಾಗಿ ಪೂಜೆ ಮಾಡಿ ರಾಯರಿಗೆ. ಅವರ ಮನಸ್ಸು ಏನಪ್ಪ ಅಂದ್ರೆ ಖುಷಿ ಆಗಬೇಕು ರಾಯರ ಮನಸ್ಸು, ಆ ಥರ ಪೂಜೆ ಮಾಡಿ. ಬರೀ ನೀವು ಮಾಡ್ತಿರೋದು ಫೋಟೋ ಫೋಟೋ ಏನಿರುತ್ತಲ್ಲ, ನಿಮ್ಮ ಮುಂದಿನ ಫೋಟೋಕ್ಕೆ ಪೂಜೆ ಮಾಡ್ತಾನಂತ ಯಾವತ್ತೂ ಅಂದ್ಕೊಳಕ್ಕೆ ಹೋಗಬೇಡ್ರಿ. ಸಾಕ್ಷಾತ್ ಆ ರಾಯರೇ ಬಂದು ನಿಜವಾಗ್ಲೂ ನಿಮ್ಮ ಮುಂದೆ ಕೂತಾರ ಅಂದ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿ. ನಿಜವಾಗ್ಲೂ ನಾಳೆ ತುಂಬ ಒಳ್ಳೆಯ ದಿನ. ನಿಮ್ಮ ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಎಲ್ಲವೂ ದೂರ ಆಗ್ತಾವೆ. ನಿಮ್ಮ ಇಷ್ಟಾರ್ಥಗಳು ಈಡೇರುವ ದಿನ ಅಂತಲೇ ಹೇಳ್ಬೋದು. ನಾಳೆ ರಾಯರು ಅವ್ರಿಗೆ ಯಾರ್ಯಾರು ಭಕ್ತಿ ಮಾಡ್ತಾರಲ್ಲ, ಯಾರ್ಯಾರು ಅವರಿಗೆ ನಿಷ್ಠೆಯಿಂದ ಭಕ್ತಿಯಿಂದ ಸೇವೆ ಮಾಡ್ತಾರಲ್ಲ, ಅವರಿಗೆಲ್ಲರಿಗೂ ಕರುಣೆ ತೋರಿಸುವಂಥ ಒಂದು ಸುದಿನ ಅಂತಲೇ ಹೇಳ್ಬೋದು. ಅದಕ್ಕಾಗಿ ನೀವು ಏನು ಮಾಡಬೇಕಾಗಿಲ್ಲ, ಮನೆಯನ್ನು ನೀಟಾಗಿ ಮೊದಲು ಸ್ವಚ್ಛ ಮಾಡ್ಕೊಳ್ಳಿ. ಸ್ವಚ್ಛ ಮಾಡ್ಕೊಂಡು ನಿಮ್ಮ ಮನಸ್ಸು ಕೂಡ ನಿಜವಾಗ್ಲೂ ತುಂಬ ಸ್ವಚ್ಛ ಮಾಡ್ಕೊಳ್ಳಿ. ಸ್ವಚ್ಛ ಮಾಡ್ಕೊಂಡು ಬೆಳಗ್ಗೆನೇ ಬೇಗನೆ ರಾಯರಿಗೆ ಒಂದು ಹೂವಿನ ಅಲಂಕಾರ ಮಾಡಿ, ದೇವ್ರ ಕೋಣೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೂವಿನ ಅಲಂಕಾರ ಮಾಡಿ, ದೀಪ ರಾಯರಿಗೆ ಗಂಧ ಎಲ್ಲ ಹಚ್ಚಿಬಿಟ್ಟು ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುವಷ್ಟು ರಾಯರಿಗೆ ಹೂಗಳನ್ನು ಏರಿಸಿ, ತುಳಸಿಯನ್ನು ಏರಿಸಿ, ಮತ್ತು ರಾಯರಿಗೆ ಒಪ್ಪುವಂಥ ಇಷ್ಟ ಆಗುವಂಥ ಒಂದು ಏನು ನೈವೇದ್ಯನ ಅರ್ಪಿಸಿ ಅವರಿಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲವೂ ಅವ್ರ ಮುಂದೆ ಹೇಳ್ಕೊಂಬಿಡಿ. ನಿಮ್ಗೆ ಏನೇ ಒಂದು ಏನು ಒಳ್ಳೆಯ ಕಾರ್ಯ ಆಗಬೇಕಾಗೈತಲ್ಲ, ಅದನ್ನು ರಾಯರಿಗೆ ಕೇಳ್ಕೊಂಬಿಡಿ. ಮನಸ್ಪೂರ್ವಕವಾಗಿ ರಾಯರ ಮುಂದೆ ಕೂತ್ಕೊಂಡು ಮಾತಾಡಿಬಿಡಿ. ಏನೇ ಇರಲಿ ನಿಮ್ಮ ಮನಸ್ಸಲ್ಲಿ, ಏನೇ ಗೊಂದಲ, ಏನೇ ಆಸೆ, ಏನೇ ಕನಸು, ಏನೇ ಕಷ್ಟ, ಏನೇ ಇರಲಿ, ಎಲ್ಲವನ್ನೂ ರಾಯರ ಮುಂದೆ ಮನಸ್ಸು ಬಿಚ್ಚಿ ಹೇಳ್ಕೊಂಬಿಡಿ. ಎಲ್ಲವೂ ರಾಯರು ಆಲಿಸ್ತಿರ್ತಾರೆ, ಕೇಳಿಸ್ಕೋತಿರ್ತಾರೆ. ಹಾಗಾಗಿ ನಾಳೆಯ ದಿನ ನೀವು ಅಲ್ಪ ಸ್ವಲ್ಪ ಸೇವೆ ಮಾಡಿದರೂ ಕೂಡ ಆ ಬಹುದೊಡ್ಡ ಒಂದು ಫಲಾನ ಪಡ್ಕೊಳಕ್ಕೆ ಒಂದು ನಾಳೆಯ ದಿನ ಸೊ ಒಳ್ಳೆಯದಾಗಿರ್ತೈತಿ. ಹಾಗಾಗಿ ನೀವು ನಿಮ್ಮ ಹತ್ತಿರದ ಯಾವುದೇ ಒಂದು ಮಠ ಇದ್ರೂ, ರಾಯರ ಮಠ ಇದ್ದರೆ ನಿಮ್ಮ ಹತ್ತಿರದಾಗಿದ್ರೆ, ಸ್ವಲ್ಪ ದೂರ ಇದ್ದರೆ ಕಷ್ಟ ಆದರೂ ಪರವಾಗಿಲ್ಲ, ಹೋಗಿ ಬರ್ರಿ. ಇಷ್ಟು ನಾಳೆ ಅಷ್ಟು ಒಳ್ಳೆಯ ದಿನ ನಿಮ್ಗೆ ಯಾವತ್ತೂ ಜೀವನ್ದಾಗ ಮತ್ತು ಮುಂದಿಂದು ರಾಯರ ವದನ್ ಏನು ವರ್ಧಂತಿ ಮಹೋತ್ಸವ ಏನೈತಲ್ಲ, ಗುರುವಾರ ಬರೋಕೆ ಸಾಧ್ಯನೇ ಇಲ್ಲ. ಬಂದರೂ ಅದು ರಾಯರ ಪವಾಡ. ಹಂಗೆ ಈ ಸಲ ಬಂದೈತೆ ಅಂದ್ರೆ ನಿಮ್ಮ ಪುಣ್ಯ ಅಂದ್ಕೊಳ್ಳಿ. ಪುಣ್ಯ ಅಂದ್ಕೊಂಡು ಆದಷ್ಟು ಏನೇ ಇರಲಿ, ನಿಮ್ಮ ಮನೆಯಲ್ಲಿ ಏನೇ ಕೆಲಸಗಳು ಇರಲಿ, ಏನೇ ಇರಲಿ, ಏನೇ ನೂರ ಎಂಟು ಪ್ರಾಬ್ಲಮ್ಸ್ ಇರಲಿ, ಎಲ್ಲವನ್ನು ಬಿಟ್ಟು ರಾಯರ ಸೇವೆಗೆ ನಿಂತುಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿರಿ. ಖಂಡಿತ ನಾಳೆ ಎಲ್ಲ ನೀಟಂಗಿ ರಾಯರಿಗೆ ಅಭಿಷೇಕ ಮಾಡಿಕೊಂಡು ಅವರಿಗೆ ಹೂ ಅರ್ಪಣೆ ಮಾಡಿ, ತುಳಸಿ ಅರ್ಪಣೆ ಮಾಡಿ, ನೈವೇದ್ಯ ಕೊಟ್ಟು ನೀವು ಉಪವಾಸ ಇದ್ದು ವ್ರತವನ್ನು ಮಾಡಿದ್ದೆ ಆದರೆ ನೀವು ಏನು ಕೇಳಿರ್ತೀರಲ್ಲ ಅದರಷ್ಟು ಒಂದು ಪಟ್ಟು ಕೇಳಿದ ಕೇಳಿದರೂ ನಿಮಗೆ ಅದರ ಹತ್ತು ಪಟ್ಟು ಕೊಡುವಷ್ಟು ರಾಯರು ನಾಳೆಯ ದಿನ ಕಾಯ್ತಾ ಇರ್ತಾರೆ. ಖುಷಿಯಾಗಿ ನಿಮ್ಮಿಂದ ಸೇವೆ ಪಡೆಯೋಕ್ಕೂ ರಾಯರು ನಾಳೆ ಕಾಯ್ತಾ ಇರ್ತಾರೆ. ಹಾಗಾಗಿ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ನಿಮಗೆ ಗೊತ್ತಿರೋರ್ಗೆ ಯಾರಿಗೂ ಮಿಸ್ ಮಾಡೋಕೆ ಹೋಗಬೇಡ್ರಿ. ದಯವಿಟ್ಟು ಶೇರ್ ಮಾಡಿ, ರಾಯರ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ. ನಿಜವಾಗ್ಲೂ ರಾಯರು ನಾಳೆ ಏನಪ್ಪ ಅಂದ್ರೆ ಅವ್ರವ್ರ ಭಕ್ತರಿಗೆಲ್ಲ ಒಂದು ಒಳ್ಳೆಯ ಭಾಗ್ಯ ಕೊಡ್ಲಕ್ಕ ಅವರು ಕೂಡ ಕಾಯ್ತಾ ಇರ್ತಾರೆ. ನೀವು ಕೂಡ ಕಾಯ್ತಾ ಇರ್ತೀರಿ ರಾಯರ ಅನುಗ್ರಹ ಪಡ್ಕೊಳಕ್ಕೆ. ತುಂಬ ಜನ ನಾನು ಬೆಳಗ್ಗೆಯಿಂದ ವಿಡಿಯೋ ನೋಡಾತೇನಿ. ಏನಪ್ಪ ಅಂದ್ರೆ ನಂಗೆ ನಿನ್ನೆ ರಾಯರ ಕನಸಲ್ಲಿ ಬಂದಿದ್ದರು, ಕನಸಲ್ಲಿ ಬಂದು ನನಗೆ ಈ ಥರ ಸೇವೆ ಮಾಡಂತ ಹೇಳಿದಾರೆ, ಒಳ್ಳೆ ಥರ ಪೋ ಫೋಟೋ ಅಲಂಕಾರ ಮಾಡಂದಾರ, ಪೂಜೆ ಅಲಂಕಾರ ಮಾಡಂದಾರ, ನೈವೇದ್ಯ ಕೊಡಂದಾರ, ನನಗೆ ಈ ಥರ ಸೇವೆ ಮಾಡಂದಾರ ಅಂತ ಹೇಳ್ತಾ ಇದ್ದಾರೆ. ಹಂಗೆ ನಿಮಗೆ ರಾಯರು ಬಂದು ಕೇಳಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟ, ಮನೆಯನ್ನು ಇವತ್ತು ನೀಟಾಗಿ ಕ್ಲೀನ್ ಮಾಡ್ಕೋರಿ. ಇವಾಗ ರಾಯರ ವರ್ಧಂತ್ಯೋತ್ಸವ ಮತ್ತು ಪಟ್ಟಾಭಿಷೇಕ ದಿನ ಪ್ರಾರಂಭವಾಗಿದ್ದು ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಶುರುವಾಗೈತಿ. ಆಲ್ಮೋಸ್ಟ್ ಇವತ್ತಿಗೆ ನಾಳೆಗೆ ಮುಗಿತಾ ಬಂತು. ನಾಳೆ ಕೊನೆಯ ದಿನ. ಕೊನೆಯ ದಿನ ರಾಯರಿಗೆ ಇಷ್ಟು ದಿನ ಹೆಂಗೆ ಮಾಡಿದಿರಲ್ಲ ಅದಕ್ಕಿಂತ ಸ್ಪೆಷಲ್ಲಾಗಿ ಪೂಜೆ ಮಾಡಿ, ಸ್ಪೆಷಲ್ಲಾಗಿ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೋರಿ. ರಾಯರ ಹತ್ರ ನಿಮ್ಮ ತಂದೆ ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಹೆಂಗೆ ಮುಕ್ತವಾಗಿ ಮಾತಾಡ್ತಿರಲ್ಲ, ನಿಮ್ಮ ಕೋರಿಕೆಗಳನ್ನ ಹೇಳ್ಕೊತಿರಲ್ಲ, ನಿಮ್ಮ ನೋವುಗಳನ್ನ ಹೇಳ್ಕೊತಿರಲ್ಲ, ಹಂಗೆ ರಾಯರ ಹತ್ರ ಮುಕ್ತವಾಗಿ ಮಾತಾಡ್ರಿ. ನಿಮ್ದು ಏನೇ ಅನಿಸಿಕೆ ಇದ್ದರೂ ಈ ನನ್ನ ಕಷ್ಟ ಇದೆ, ಈ ಥರ ಇದೆ ರಾಯರೇ, ನೀವು ಪರಿಹಾರ ಮಾಡಲೇಬೇಕು ಅಂತ ಕಡಾಖಂಡಿತವಾಗಿ ಹೇಳಿ. ಮತ್ತು ನನ್ನ ಕೋರಿಕೆ ಇದೊಂದಿದೆ, ನನಗೆ ಈ ಥರ ಪ್ರಾಬ್ಲಮ್ ಬಂದಿದೆ, ನೀವೇ ಕಾಪಾಡಬೇಕು ಅಂತ ಕೇಳ್ಕೊಳ್ಳಿ. ನೀವು ಏನಪ್ಪ ಅಂದ್ರೆ ನಾವು ಜವಾಬ್ದಾರಿ ಕೊಡಬೇಕಾಗತ್ತೆ. ಹೆಂಗಪ್ಪ ಅಂದ್ರೆ ನಾವು ಒಬ್ರಿಗೆ ಮನ್ಯಾನವ್ರಿಗೆ ಜವಾಬ್ದಾರಿ ಕೊಟ್ಟಾಗ ಅವ್ರು ಕರೆಕ್ಟಾಗಿ ಹೆಂಗೆ ನಿಭಾಯಿಸ್ಬೇಕಾಗತ್ತಲ್ಲ, ಹಂಗೆ ದೇವ್ರಿಗೆ ಜವಾಬ್ದಾರಿ ಕೊಟ್ಟರೆ ಯಾವತ್ತೂ ಇಲ್ಲ ಅಂತ ಹೇಳಂಗಿಲ್ಲ, ಸರಿಯಾಗಿ ನಿಭಾಯಿಸ್ಲಕ್ಕ ಇಲ್ಲ ಅಂತ ಹೇಳಂಗಿಲ್ಲ. ಹಂಗೆ ರಾಯರೇ ನನ್ಗೆ ಈ ಥರ ಪ್ರಾಬ್ಲಮ್ ಇದೆ, ನನಗೆ ಈ ಥರ ಇವತ್ತು ಇಷ್ಟು ಈ ಥರ ಕಷ್ಟ ಬಂದಿದೆ, ಇದನ್ನು ಪರಿಹಾರ ಮಾಡೋ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ರಾಯರಿಗೆ ಜವಾಬ್ದಾರಿ ಕೊಟ್ಬಿಡಿ. ಅವ್ರು ಆ ಕಷ್ಟವನ್ನು ಪರಿಹಾರ ಮಾಡೋ ಜವಾಬ್ದಾರಿ ಅವ್ರ ಮೇಲೆ ಇದೆ ಅಂದರೆ ಖಂಡಿತ ಅವರು ಪರಿಹಾರ ಮಾಡೇ ಮಾಡ್ತಾರೆ. ಮತ್ತು ನಿಮ್ದು ಏನಾದರೂ ಒಂದು ಕೋರಿಕೆ ಇದ್ರೆ, ನಿಮ್ದು ಏನಾದರೂ ಒಂದು ಕೆಲಸ ಆಗಬೇಕಾಗಿದ್ರೆ, ನಿಮಗೊಂದು ಒಳ್ಳೇದಾಗಬೇಕಾಗಿದ್ರೆ, ರಾಯರೇ ನನಗೆ ಈ ಥರ ಇದೆ, ಈ ಥರ ಕೆಲಸ ಆಗಬೇಕಾಗಿದೆ, ನೀವು ಮಾಡಿಕೊಡಿ, ನಾನು ನಿಮ್ಮ ಸೇವೆ ಮಾಡ್ತೇನೆ, ನಾನು ಸಾಯೋ ತನಕ ನಿಮ್ಮ ಸೇವೆ ಮಾಡ್ತೇನೆ, ನಿಮ್ಮ ಪಾದದ ಧೂಳಾಗಿರ್ತೀನಿ, ನಿಮ್ಮ ಸಾಯೋವರೆಗೂ ನನ್ನ ಉಸಿರಲ್ಲಿ, ನನ್ನ ದೇಹದಲ್ಲಿ ಉಸಿರಿರುವವರೆಗೂ ನಿಮ್ಮ ಹೆಸರನ್ನು ಜಪಿಸ್ತಾ ಇರ್ತೀನಿ ಅಂತ ಹೇಳಿ. ಮತ್ತು ಮೇನಾಗಿ ಮಾಡಬೇಕಾಗಿರೋದು ಒಂದು ಏನಂದರೆ ರಾಯರ ಒಂದು ಮಂತ್ರ. ರಾಯರ ಮಂತ್ರವನ್ನು ಸ ನೀವು ಇಡೀ ದಿನ ಪಠಿಸ್ತಾನೆ ಇರಬೇಕು. ನಿಮ್ಮ ಮನಸ್ಸಲ್ಲಿ ಶ್ರೀ ರಾಘವೇಂದ್ರ ಅಂತ ಅಂತ ಕೂಡ ಒಂದು ಹೆಸರನ್ನು ಸದಾ ಪಠಿಸ್ತಾ ಇರಬೇಕು. ಅದಕ್ಕಿಂತ ಹೆಚ್ಚಾಗಿ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ನೀವು ಪಠಿಸ್ಬೇಕಾಕತಿ. ಆ ಸ್ತೋತ್ರವನ್ನು ನೀವು ಪಠಿಸಿದ್ರೆ ಆದ್ರೆ ಖಂಡಿತ ರಾಯರು ಒಲಿದೇ ಒಲಿತಾರೆ ನಿಮಗೂ ಕೂಡ.
ಒಳ್ಳೆಯದನ್ನು ಮಾಡೇ ಮಾಡ್ತಾರೆ, ಮಾಡ್ಲಕ್ಕ ಬೇಕು. ತುಂಬ ಜನ ಕಾಲ್ ಮಾಡತ್ತೀರಿ, ತುಂಬ ಜನ ಮೆಸೇಜ್ ಮಾಡತ್ತೀರಿ, ತುಂಬ ಒಳ್ಳೇದಾಗೈತಿ, ನೀವು ಹಾಕೋ ವಿಡಿಯೋ ನಮಗೆ ತುಂಬ ಮೋಟಿವ್ ಆಗೈತಿ, ನಾವು ರಾಯರ ಅನುಗ್ರಹಕ್ಕೆ ನಾವು ಮಾ ಪೂಜೆ ಮಾಡ್ಲಕ್ಕ ಇನ್ನಷ್ಟು ನಮ್ಗೆ ಖುಷಿ ಆಗ್ಲತ್ತೈತಿ ನಿಮ್ಮ ವಿಡಿಯೋಸ್ ನೋಡಿ ಅಂತೇಳಿ ಹೇಳಾತ್ತೀರಿ. ತುಂಬ ಖುಷಿ ಆಗ್ಲತ್ತೈತಿ. ಎಷ್ಟೋ ಜನ ಅಕ್ಕ ನಂದು ಈ ಥರ ಕೋರಿಕೆ ಇದೆ, ರಾಯರು ಈಡೇರಿಸ್ತಾರ, ನನ್ಗೆ ಈ ಥರ ಹೆಲ್ತ್ ಪ್ರಾಬ್ಲಮ್ ಇದೆ, ರಾಯರು ಸರಿ ಮಾಡ್ತಾರ, ಮತ್ತು ನನಗೆ ಈ ಥರ ಕಷ್ಟ ಬಂದಿದೆ ಪರಿಹಾರ ಮಾಡ್ತಾರ, ಅಥವಾ ನಾನು ಇವ್ರು ಯಾರೋ ಬಿಟ್ಟು ಹೋಗಿದ್ರೆ ಅವ್ರು ನನ್ನ ಹತ್ರ ಬರ್ತಾರ, ನಾನು ರಾಯರ ಸೇವೆ ಮಾಡಿದ್ರೆ ಅಂತ ತುಂಬ ಜನ ತುಂಬ ವಿಧ ವಿಧವಾಗಿ ಕೇಳಾತ್ತೀರಿ. ನಿಜವಾಗ್ಲೂ ನೀವು ಏನೋ ಅಂದ್ಕೊಂಡ್ರು ಒಳ್ಳೆ ಒಳ್ಳೇದಕ್ಕಾಗಿ ಅಂದ್ಕೊಂಡಿದ್ರೆ ಖಂಡಿತ ರಾಯರು ಒಳ್ಳೇದನ್ನು ಮಾಡೇ ಮಾಡ್ತಾರೆ. ಯಾವತ್ತೂ ರಾಯರು ಒಳ್ಳೆ ಇದನ್ನು ಮಾಡ್ತಾರಂತೆ ಕೆಟ್ಟದಾಗಿ ಯೋಚನೆ ಮಾಡಕ್ಕೆ ಹೋಗಬೇಡ್ರಿ. ಒಳ್ಳೆ ಪಾಸಿಟಿವ್ ಯೋಚನೆ ಒಳಗಿರಿ, ಆದಷ್ಟು ಒಳ್ಳೇದ ಒಳ್ಳೆ ಕಾರ್ಯ ಮಾಡಿರಿ. ಒಂದು ನಾಲ್ಕು ದಿನ ನಾಲ್ಕು ಜನಕ್ಕೆ ಅನ್ನ ಹಾಕೋದಿರ್ಬೋದು, ಹಣ್ಣು ಕೊಡೋದು, ಮತ್ತು ಏನೋ ಕಷ್ಟದಾಗಿದ್ದರೆ ಒಂದಿಷ್ಟು ರೊಕ್ಕ ರೂಪಾಯಿ ಕೊಟ್ಟು ಸಹಾಯ ಮಾಡೋದು, ಈ ಥರ ರಾಯರಿಗೆ ಇಷ್ಟವಾಗುವಂಥ ಕೆಲಸಗಳನ್ನ ಮಾಡಿ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಯಾರೇ ಹಸಿದು ಬಂದರೂ ನಿಮ್ಮ ಮನೆ ಬಾಗಿಲಿಗೆ ಎಲ್ರಿಗೂ ಅನ್ನ ಹಾಕಿ, ಏನೇ ಅವ್ರ ಕಷ್ಟ ಇದ್ದರೂ ಒಂದಿಷ್ಟು ಹಣದ ರೂಪದಲ್ಲಾದರೂ ಸಹಾಯ ಮಾಡಿ, ರಾಯರು ಒಳ್ಳೇದು ಮಾಡ್ತಾರೆ. ಮತ್ತು ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಪಠಿಸೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಇದು ತುಂಬ ಮೇನ್ ಇಂಪಾರ್ಟೆಂಟ್. ಇದರಲ್ಲಿ ನಿಮ್ಮ ಅಷ್ಟು ಕಷ್ಟಗಳು ಪರಿಹಾರ ಆಗೋದಿರ್ತೈತಿ, ನಿಮ್ಮ ಇಷ್ಟಾರ್ಥಗಳು ನೆರವೇರ್ದಿರ್ತೈತಿ. ಇದು ಹಾಡಿನಲ್ಲಿ ಅಷ್ಟೊಂದು ಅರ್ಥ ಐತಿ. ದಯವಿಟ್ಟು ಯಾರೂ ಮರೀಲಕ್ಕೆ ಹೋಗಕ್ಕೆ ಹೋಗಬೇಡ್ರಿ. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ಸಹಾಯ ಮಾಡಿ. Thank you so much all.